Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಶುಕ್ರವಾರ ತುಂಬ ಚೆನ್ನಾಗಿರುತ್ತೆ. ಅಮೃತ ಸಿದ್ಧಿ ಯೋಗ ಬಂದಿದೆ. ಅಮೃತ ಸಿದ್ಧಿ ಯೋಗ ನಮಗೆ ತಿಂಗಳಲ್ಲಿ ಒಂದು ಎರಡು ಸಾರಿ ಬರುತ್ತೆ. ತುಂಬಾ ವಿಶೇಷವಾಗಿರುತ್ತೆ. ತುಂಬ ರೇರಾಗಿ ಬರೋದ್ರಿಂದ ಈ ದಿನಗಳಲ್ಲಿ ನಾವು ಕೆಲವೊಂದು ಪರಿಹಾರಗಳನ್ನು ಸುಮಾರು ಜನ ಮಕ್ಕಳಿಗೆ ಅಡ್ಮಿಷನ್ ಮಾಡಿಸೋದು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕುವಂಥದ್ದು, ಅವರು ಬೇರೆ ರೀತಿಯಲ್ಲಿ ಫ್ಯೂಚರ್ಗೆ ಏನಾದರೂ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಆ ದಿನ ಪ್ರಾರಂಭ ಮಾಡಬಹುದು. ಸುಮಾರು ಜನ ಹೆಣ್ಣು ಮಕ್ಕಳು ಚಿನ್ನವನ್ನು ಯಾವ ದಿನ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋದು, ಒಂದು ಒಳ್ಳೆಯ ದಿನವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ಇರುತ್ತಲ್ವಾ, ಅಂತಹವರು ಅಮೃತ ಸಿದ್ಧಿಯೋಗದ ದಿನ ನೀವು ಚಿನ್ನವನ್ನು ಬರಬಹುದು. ಅಂದರೆ ದುಡ್ಡಿದೆ, ನಮಗೆ ಅವಶ್ಯಕತೆ ಇದೆ ಅನ್ನೋದು ಇರುತ್ತಲ್ವ, ಅಂತಹವ್ರು ಮಾತ್ರ ತಗೊಂಡು ಬನ್ನಿ ಸ್ನೇಹಿತರೆ. ಇನ್ನು ಈ ದಿನ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಸಾಲ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಸಾಲ ಮಾಡಿ ತಗೊಂಡು ಬಂದರೆ ನಮ್ಗೆ ಒಳ್ಳೆಯದಾಗುತ್ತೆ ಅನ್ನುವ ಯಾವುದೇ ಒಂದು ಮನಸ್ಥಿತಿಯನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರ ಹತ್ರ ದುಡ್ಡು ಇರುತ್ತೋ ಅವ್ರು ಮಾತ್ರ ತಗೊಳ್ಳಿ. ಇನ್ನಷ್ಟು ಜನ ಏನಾದರೂ ವೆಹಿಕಲ್ಸನ್ನು ನಾವು ತಗೊಳ್ಬೇಕು ಅಂತ ಹೇಳಿದ್ರೆ ನೀವು ಅಡ್ವಾನ್ಸ್ ಕೊಡಬಹುದು, ಅಥವಾ ಮನೆ ತಗೊಳ್ಬೇಕು, ವಿಲ್ಲ ತಗೊಳ್ಬೇಕು, ಪ್ಲ್ಯಾಟ್ ತಗೊಳ್ಬೇಕು, ಅಥವಾ ಜಮೀನನ್ನು ತಗೊಳ್ಬೇಕು, ಈ ಥರ ಸಾಕಷ್ಟು ಒಂದು ಪ್ಲ್ಯಾನಿಂಗಲ್ಲಿ ಇರ್ತಾರೆ ತುಂಬ ಜನ. ಆದರೆ ಒಳ್ಳೆ ದಿನಕ್ಕೋಸ್ಕರ ಕಾದ್ಕೊಂಡಿರ್ತಾರಲ್ವ, ಅಂತಹವರು ತಪ್ಪದೆ ಈ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ನಮಗೆ ಪ್ರತಿ ತಿಂಗಳು ಕೂಡ ಒಂದು ಎರಡು ಸಾರಿ ಬಂದೇ ಬರುತ್ತೆ. ಈ ದಿನಗಳನ್ನು ನೀವು ಮೊದಲೇ ನೋಡಿಕೊಂಡು ಇಟ್ಕೊಂಡಿದ್ರೆ ಈ ಒಂದು ದಿನಾಂಕಕ್ಕೆ ಬುಕ್ ಮಾಡ್ಕೊಳ್ಬಹುದು. ಆ ಥರ ಮಾಡಿಕೊಂಡ್ರೆ ಸುಮಾರು ಜನಕ್ಕೆ ಈಗ ಹೆಣ್ಮಕ್ಳಾಗಿರಬಹುದು, ಗಂಡು ಮಕ್ಕಳಾಗಿರಬಹುದು, ಅವರ ಫ್ಯೂಚರ್ಗೆ ಏನಾದರೂ ಹೊಸದಾಗಿ ನಾವು ಮಾಡಬೇಕು, ದಿನವನ್ನು ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ, ಅವರುಗಳು ಈ ದಿನವನ್ನು ಆಯ್ಕೆ ಮಾಡ್ಕೊಳ್ಬಹುದು. ಒಂದು ಮನೆಯಿಂದ ಇನ್ನೊಂದು ಮನೆಗೆ ನಾವು ಶಿಫ್ಟ್ ಆಗ್ತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ, ಅವರು ಕೂಡ ಇದನ್ನು ಆಯ್ಕೆ ಮಾಡ್ಕೊಳ್ಬಹುದು. ಹೊಸ ಮನೆಗೆ ಹೋಗಬಹುದು. ಹೊಸ ಮನೆಗೆ ನೀವು ಏನಾದರೂ ತಗೊಳ್ಬೇಕು ಅನ್ನೋದಿದ್ದರೆ ಅದನ್ನು ಈ ದಿನಗಳಲ್ಲಿ ತಗೊಳ್ಬಹುದು. ನಮಗೆ ಅಮೃತ ಸಿದ್ಧಿಯೋಗ ಬಂದು ಶುಕ್ರವಾರದ ದಿನ ಬಂದಿದೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದೆಲ್ಲವೂ ಕೂಡ ನಮಗೆ ಸದ್ಯಕ್ಕೆ ಸಾಧ್ಯ ಆಗೋದಿಲ್ಲ. ಬೇರೆ ವಸ್ತುಗಳನ್ನು ತಗೊಂಡು ಬರಬಹುದಾ ನಮ್ಮ ಮನೆಗೆ, ಸಣ್ಣ ಪುಟ್ಟ ವಸ್ತುಗಳು ಜಾಸ್ತಿ ದುಡ್ಡು ಖರ್ಚು ಮಾಡದೇ ಇರುವಂಥದ್ದು ಅನ್ನೋದು ಕೂಡ ತುಂಬ ಜನಕ್ಕೆ ಇರುತ್ತೆ. ಶುಕ್ರವಾರ ಬೇರೆ ಕೂಡಿ ಬಂದಿದೆ. ಮೊದಲೇ ನಾನು ಸಾಧಾರಣವಾಗಿ ತಿಳಿಸ್ತಾ ಇದ್ದೆ, ಶುಕ್ರವಾರದ ದಿನ ನಾವು ಕಲ್ಲುಪ್ಪನ ಮನೆಗೆ ಕೊಂಡ್ಕೊಂಡು ಬರೋದು ತುಂಬ ಚೆನ್ನಾಗಿರುತ್ತೆ. ಹಾಗೂ ಮೊಸರನ್ನ, ಹಾಲು ಹಾಗೂ ನೀವು ಪೂಜೆ ಸಾಮಗ್ರಿಗಳು ಯಾವುದೇ ಒಂದು ಖಾಲಿಯಾಗಿದ್ದರೂ ಅಥವಾ ನಿಮಗೆ ಅದು ಅಗತ್ಯ ಇದೆ ಅಂತ ಹೇಳಿದ್ರೆ ಅರಿಶಿಣ, ಕುಂಕುಮ, ಅರಿಶಿಣದ ಕೊಂಬು ಇದನ್ನು ನಿಜವಾಗ್ಲೂ ತಗೊಂಡು ಬರೋದ್ರಿಂದ ಏಲಕ್ಕಿ ಆಗಿರಬಹುದು, ಲವಂಗ ಆಗಿರಬಹುದು, ಇವೆಲ್ಲವೂ ಕೂಡ ಶುಭದಾಯಕವಾಗಿರುತ್ತೆ. ಆರೋಗ್ಯ ರೀತಿಯಲ್ಲೂ ಕೂಡ ಇದೆಲ್ಲವೂ ಕೂಡ ತುಂಬ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರನೇ ಮನುಷ್ಯನಿಗೆ ಆರೋಗ್ಯ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೋ, ನಾವು ನೆಮ್ಮದಿಯಾಗಿ ಕೂಡ ಜೀವನ ಮಾಡಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಇವುಗಳನ್ನು ಈ ರೀತಿಯ ವಿಶೇಷ ದಿನಗಳಲ್ಲಿ ನೀವು ಯಾವುದಾದ್ರೂ ಒಂದಾದರೂ ಕನಿಷ್ಠ ಪಕ್ಷ ತಗೊಂಡು ಬರಬಹುದು. ನಾವು ಅಮೃತ ಸಿದ್ಧಿ ಯೋಗ ಬಂದು ಶುಕ್ರವಾರ ಬಿಟ್ಟು ಬೇರೆ ದಿನಗಳಲ್ಲಿ ಬಂದಾಗ ನೀವು ಬೇಕಾದರೆ ಕಲ್ಲುಪ್ಪನ್ನು ತಗೊಂಡು ಬರಬೇಡಿ. ಆದರೆ ಶುಕ್ರವಾರನೇ ಕೂಡಿ ಬಂದಿದೆ, ತುಂಬಾ ಒಂದು ವಿಶೇಷತೆಗಳನ್ನು ತಂದುಕೊಡುತ್ತೆ. ನಾವುಗಳು ಯಾವ ದಿನ ತಗೊಂಡು ಬಂದರೆ ಏನಾಗ್ಬಿಡುತ್ತೆ ಬಿಡಿ ಅಂತ ಸುಮಾರು ಜನ ಅಂದ್ಕೊಳ್ತಾರೆ. ಆದರೆ ನಾವು ನಮ್ಮ ಮನೆಗೆ ಯಾವುದಾದ್ರೂ ಆಗಲಿ ಒಂದು ಹೊಸ ವಸ್ತುಗಳು ಒಂದೊಂದು ವಿಶೇಷ ದಿನಗಳಲ್ಲಿ ಬಂದಾಗ ಅದು ಲೈಫನ್ನು ಕೊಡುತ್ತೆ. ತುಂಬಾ ಲೈಫ್ ಟೈಮು ನಾವು ನೆಮ್ಮದಿಯಾಗಿರ್ತೀವಿ, ಕ್ರಮವಾಗಿ ಅಭಿವೃದ್ಧಿ ಅನ್ನೋದು ನಮಗೆ ಬರುತ್ತೆ. ಮನೆಯಲ್ಲಿ ಜಗಳಗಳು ಅನ್ನೋದು ಇರೋದಿಲ್ಲ, ಮನಸ್ತಾಪ ಅನ್ನೋದು ಇರೋದಿಲ್ಲ. ತುಂಬ ಜನ ಹೊರ್ಗಡೆ ಹೋಗಿ ನಾವು ಬರ್ತಾ ಇರ್ತೀವಿ, ತುಂಬ ಕಡೆಯಿಂದ ಆ ನೆಗೆಟಿವ್ ಅನ್ನೋದು ಬರುತ್ತಲ್ವ. ಈ ಥರ ಇದ್ದಾಗ ಇದನ್ನೆಲ್ಲವೂ ಕೂಡ ಅಬ್ಸರ್ವ್ ಮಾಡಿಕೊಳ್ಳುವಂಥ ವಸ್ತುಗಳು ಇದಾಗಿರುತ್ತೆ ಕೂಡ. ಅದಕ್ಕೆ ನೀವು ತಗೊಂಡು ಬನ್ನಿ. ಇದಾದ ಮೇಲೆ ನೀವು ಒಂದು ಇಲಾಚಿ ಪ್ಯಾಕೆಟ್ ಆದರೂ ಒಂದು ಚಿಕ್ಕದಾಗಿ ಒಂದು 5 ರೂಪಾಯಿಗೂ ಕೂಡ ನಮಗೆ ಒಂದು ಪ್ಯಾಕೆಟ್ ಬರುತ್ತೆ. ನೋಡಿಬಿಟ್ಟು ಚೆನ್ನಾಗಿರುವಂಥದ್ದನ್ನು ತಗೊಂಡು ಬಂದು ಸಂಜೆ ಸರಿಯಾಗಿ 5:35ರಿಂದ 6:45ರ ಒಳಗೆ ಈ ಒಂದು ದೀಪ ಹಚ್ಚಿದ್ರೆ ಸಾಕು. ಏನೂ ಇಲ್ಲ, ಸಾಧಾರಣವಾಗಿ ಶುಕ್ರವಾರ ಅಂದರೆ ಲಕ್ಷ್ಮಿಯ ವಾರ, ಲಕ್ಷ್ಮೀ ದೇವಿಗೆ ನಾವು ದೀಪಾರಾಧನೆ ಮಾಡ್ತೀವಿ. ದೀಪ ಹಚ್ಚೋದ್ರಲ್ಲಿ ಈ ವಸ್ತುಗಳನ್ನು ಹಾಕಿದಾಗ ನಮಗೆ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು, ಶಕ್ತಿ ಜಾಸ್ತಿ ಆಗುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರನೇ ಇದೊಂದನ್ನು ಹಾಕಿ ನೀವು ದೀಪ ಹಚ್ಚಿ. ಹೇಗಿದ್ದರೂ ಕೂಡ ಈ ದಿನ ಅಮೃತ ಸಿದ್ಧಿ ಯೋಗ ಅಂತ ಹೇಳಿದೆ, ಈ ವಸ್ತುಗಳನ್ನು ನಿಮಗೆ ಸಾಧ್ಯವಾದರೆ ತಗೊಂಡು ಬನ್ನಿ. ಇಲ್ಲ ಯಾವುದು ತಗೊಂಡು ಬರೋದಕ್ಕಾಗಲಿಲ್ಲ ಅಂದರೆ ಇದೊಂದನ್ನಾದರೂ ನೀವು ಏಲಕ್ಕಿ ಪ್ಯಾಕೆಟನ್ನು ತಗೊಂಡು ಬಂದು ಪರಿಹಾರಕ್ಕೆ ಇಟ್ಕೊಂಡು ಇನ್ನು ಮಿಕ್ಕಿದ್ದು ನೀವು ಯೂಸ್ ಮಾಡ್ಕೊಳ್ಬಹುದು. ಈ ಥರ ಮಾಡಿದಾಗ ಮನೆಯಲ್ಲಿ ಕಷ್ಟ, ಕಣ್ಣೀರು, ಕಾರ್ಪಣ್ಯ ಏನೇ ಇದ್ದರೂ ಕೂಡ ದೂರ ಆಗುತ್ತೆ. ಏಕೆಂದರೆ ಕೆಲವೊಂದು ವಾರ ತಿಥಿಗಳು ತುಂಬ ವಿಶೇಷತೆಯನ್ನು ತಂದುಕೊಡುತ್ತೆ. ಇದರಲ್ಲೇ ಇದೆ ನೋಡಿ, ಅಮೃತ ಸಿದ್ಧಿ ಯೋಗ ಅಂತ ಹೇಳ್ತೀವಿ. ಅಮೃತ ಸಿಕ್ಕಿದ ರೀತಿಯೇ ನಮಗೆ ಈ ಪರಿಹಾರಗಳು ಅಷ್ಟು ಚೆನ್ನಾಗಿರುತ್ತೆ. ಅಮೃತ ಸಿದ್ಧಿ ಯೋಗ ಕೂಡ ಬಂದಿದೆ, ಅದು ಶುಕ್ರವಾರದ ದಿನ. ಅದಕ್ಕೆ ಮಿಸ್ ಮಾಡಿಕೊಳ್ಳದೆ ನೀವು ಸರಿಯಾಗಿ ಆ ಸಮಯದಲ್ಲಿ ಇದನ್ನು ತಗೊಂಡು ಬಂದು ದೀಪ ಹಚ್ಚಿ, 5 ಬತ್ತಿಗಳನ್ನು ದೀಪ ಹಾಕಿ ಹಚ್ಚೋದ್ರಿಂದ ದೀಪಕ್ಕೆ ನಮ್ಮ ಕೋರಿಕೆಗಳು ಅಥವಾ ನಮ್ಮ ಇಷ್ಟಾರ್ಥಗಳು ನೆರವೇರಿಸಿಕೊಡ್ತಾಳೆ ಮಹಾಲಕ್ಷ್ಮಿ. ಸುಮಾರು ಹೆಣ್ಮಕ್ಳಿಗೆ ಯಾವುದಾದ್ರೂ ತುಂಬ ತೀರಾ ಪರ್ಸ್ನಲ್ ಪ್ರಾಬ್ಲಮ್ಸ್ ಅನ್ನೋದು ಕೂಡ ಇರುತ್ತಲ್ವ, ಅಂತಹವರು ಈ ಒಂದು ದೀಪಾರಾಧನೆ ಮಾಡ್ಕೊಳ್ಬಹುದು. ಡೈರೆಕ್ಟಾಗಿ ಯಾವತ್ತೂ ಕೂಡ ದೀಪ ಹಚ್ಚಬಾರ್ದು ಸ್ನೇಹಿತರೆ. ನೀವು ದೀಪದ ಕೆಳಗಡೆ ಒಂದು ವೀಳ್ಯದೆಲೆಯನ್ನು ಇಡಬೇಕಾಗುತ್ತೆ. ವೀಳ್ಯದೆಲೆ ತುಂಬ ಚೆನ್ನಾಗಿ ನಮ್ಮ ಕಷ್ಟಗಳನ್ನು ದೂರ ಮಾಡುವ ಶಕ್ತಿ ವೀಳ್ಯದೆಲೆಗೆ ಇದೆ. ಅದನ್ನು ನೀವು ನೋಡಿ ಈ ಥರ ಇಟ್ಬಿಟ್ಟು ಏನಾದರೂ ಪಂಚಬತ್ತಿಗಳನ್ನು ಹಾಕಿ 5 ಬತ್ತಿಗಳ ದೀಪಾರಾಧನೆ ಮಾಡಿ ಸಂಕಲ್ಪ ಮಾಡಿಕೊಂಡು ಅದರಲ್ಲಿ ನೀವು ಈ ಒಂದು ಏಲಕ್ಕಿಯನ್ನು ಕೇಳಿಕೊಂಡು ನಮ್ಮ ಕಷ್ಟಗಳು ಈ ರೀತಿ ಇದೆ, ಸಮಸ್ಯೆಗಳು ಈ ರೀತಿ ಇದೆ ಅಂತ ಹೇಳಿಬಿಟ್ಟು ಆ ದೀಪದಲ್ಲಿ ಹಾಕಿ. ಆ ಥರ ಮಾಡಿದಾಗ ತುಂಬ ಚೆನ್ನಾಗಿ ನಿಮಗೆ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಮತ್ತು ನಾವು ದೀಪ ಅದು ತಣ್ಣಗಾಗುತ್ತಲ್ವ, ಮಾರನೆಯ ದಿನ ಏನು ಮಾಡಬೇಕು ಅಂದರೆ ಸುಮಾರು ಜನ ಮಾಡುವಂಥ ತಪ್ಪುಗಳು ಅದರಲ್ಲೇ ಬಿಟ್ಬಿಡ್ತಾರೆ. ಮತ್ತು ಮಾರನೇ ದಿನ ದೀಪ ಹಚ್ಚಬೇಕು ಅಂದರೆ ಆ ದೀಪದಲ್ಲಿರುವಂಥ ಹಳೆ ಬತ್ತಿ ಹಾಗೂ ಅದರಲ್ಲೇ ಹಾಕಿರುವಂಥ ಒಂದು ಇಲಾಚಿ ಹಂಗೆ ಇದ್ದರೂ ಕೂಡ ದೀಪ ಹಚ್ಚಿಬಿಡ್ತಾರೆ. ಆ ಥರ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಈ ವಿಶೇಷವಾದ ದಿನ ಹಚ್ಚಿದಾಗ ಮಾರನೇ ದಿನ ಅದು ತಣ್ಣಗಾದ ಮೇಲೆ ಅದನ್ನು ತಗೊಂಡು ಒಂದು ಕವರಲ್ಲಿ ಹಾಕಬೇಕು. ಯಾಕಂದರೆ ನಾವು ಹೂವು ಮತ್ತು ದೇವರ ಸಾಮಗ್ರಿಗಳನ್ನು ಹಳೆಯದಾಗಿರುವಂಥದ್ದು, ಪೂಜೆಗೆ ಬಳಸಿರುವಂಥ ವಸ್ತುಗಳನ್ನು ನೀರಲ್ಲಿ ಹಾಕ್ತೀವಲ್ವ, ಅದಕ್ಕೆ ತಗೊಂಡೋಗಿ ನೀವು ಸೀದಾ ಎಲ್ಲಾದರೂ ತುಳಿದೇ ಇರುವ ಜಾಗದಲ್ಲಿ ಅಥವಾ ನೀರಲ್ಲಿ ಇದನ್ನು ವಿಸರ್ಜನೆ ಮಾಡಬೇಕು. ಈ ರೀತಿ ನಾವು ಮಾಡಿದಾಗ ಮಾತ್ರ ನಾವು ಮಾಡಿದಂಥ ಪೂಜೆಗೆ ಪೂರ್ತಿ ಫಲ ಅನ್ನೋದು ಸಿಗುತ್ತೆ. ಇಲ್ಲ ಅಂದರೆ ನಾವು ಯಾವುದೋ ಒಂದು ರೀತಿಯಲ್ಲಿ ಹೇಗೋ ಇರಲಿ ಅಂತ ಮಾಡಿದ್ರೆ ಕಷ್ಟ ಇನ್ನೂ ಜಾಸ್ತಿ ಆಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.